ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಸಚೇತನ ಕಾರ್ಯಕ್ರಮ ಆರನೇ ತರಗತಿ ವಿದ್ಯಾರ್ಥಿ ನೆರವೇರಿಸಿದೆ.
ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ವಿಷಯ ರೈತನ ಮಿತ್ರ ಎರೆಹುಳ ಪರಿಚಯ. ರೈತರ ರೈತನ ಮಿತ್ರ ಯಾರೆಂದು ಕೇಳಿದಾಕ್ಷಣ ನಮಗೆ ಬರುವ ಉತ್ತರವೆಂದರೆ ಎರೆಹುಳ. ಈಗ ನಾವು ಎರೆಹುಳುವಿನ ಪರಿಚಯ ಬಗ್ಗೆ ತಿಳಿದುಕೊಳ್ಳೋಣ. ಎರೆಹುಳಗಳಲ್ಲಿ ಹಲವಾರು ಬಗೆಗಳಿವೆ. ಇವುಗಳಲ್ಲಿ ಲಿಂಗ ಭೇದ ಎಂಬುದು ಇಲ್ಲ. ಇವುಗಳು ವರ್ಷಕ್ಕೆ ಎಂಬತ್ತರಿಂದ ತೊಂಬತ್ತು ಮೊಟ್ಟೆಗಳಿಡುತ್ತವೆ. ಸಾಮಾನ್ಯವಾಗಿ ಒಂದರಿಂದ ಎರಡು ವರ್ಷ ಬದುಕುತ್ತವೆ. ಇವುಗಳ ಬೆಳವಣಿಗೆ ಸರಿಸುಮಾರು ಹದಿನಾಲ್ಕು ಇಂಚುಗಳು. ಕೆಲವು ಎರೆಹುಳಗಳು ಇಪ್ಪತ್ತೈದು ಅಡಿಗಳಷ್ಟು ಬೆಳೆಯುವುದು. ಉದಾಹರಣೆಗೆ ಆಸ್ಟ್ರೇಲಿಯಾ ಖಂಡ. ಅಟ್ಲಾಂಟಿಕ್ ಖಂಡದಲ್ಲಿ ಎರೆಹುಳಗಳು ಅತ್ಯಂತ ಶೀತಮಯವಾಗಿರುವುದರಿಂದ ಅಲ್ಲಿ ಕಂಡುಬರುವುದಿಲ್ಲ. ಒಂದು ಫಲವತ್ತಾದ ಒಂದು ಚದರ ಭೂಮಿಯಲ್ಲಿ ಹದಿನಾರು ಎಲೆ ಎರೆಹುಳಗಳಿವೆ. ಇವು ದಿನದ ಇಪ್ಪತ್ನಾಲ್ಕು ಗಂಟೆಯವರೆಗೂ ಕಾರ್ಯ ನಿರ್ವಹಿಸುತ್ತವೆ. ಇವು ಭೂಮಿಯೊಳಗೆ ಗಾಳಿ, ನೀರು ಸರ ಸರಾಗವಾಗಿ ಬರುತ್ತವೆ. ಈ ಎರೆಹುಳಗಳು ಮಲದಿಂದ ನಮ್ಮ ಬೆಳೆಗಳಿಗೆ ಪ್ರಯೋಜನಕಾರಿಯಾದುದಾಗಿದೆ.